ಹಲೋ ಫ್ರೆಂಡ್ಸ್ ನಮಸ್ಕಾರ ವೆಲ್ಕಮ್ ಟು ವಾಸವಿ ಕ್ಲಬ್ ಗೆಲಮಂಗಲಕ್ಕೆ ಸ್ವಾಗತ ಸುಸ್ವಾಗತ ಇವಾಗ ನಾವು ಶ್ರೀರಂಗಂನಿಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿರುವಂತಹ ತಿರುವಳ್ರಾಯ್ ಅನ್ನೋ ಊರಿಗೆ ಬಂದಿದ್ದೇವೆ ಅಲ್ಲಿ ಪುಂಡರಿಕಾಕ್ಷರ ದೇವರು ನೆಲೆಸಿದ್ದಾರೆ ಇದು ನೂರ ಎಂಟು ದಿವ್ಯ ದೇಶಗಳಲ್ಲಿ ನಾಲ್ಕನೆಯ ದಿವ್ಯ ದೇಶ ಇದು ಇದರ ಬಗ್ಗೆಯನ್ನು ನಾವು ತಿಳಿದುಕೊಳ್ಳೋಣ ಮತ್ತು ಇಲ್ಲಿ ಪುಂಡರೀಕಾಕ್ಷ ದೇವರು ಶ್ರೀದೇವಿ ಭೂದೇವಿ ಗರುಡಾಳ್ವಾರ್ ಸೂರ್ಯ ಚಂದ್ರ ಆದಿಶೇಷ ರಾಮಾನುಜಾಚಾರ್ಯರು ಇವರೆಲ್ಲರನ್ನು ಕೂಡ ಇಲ್ಲಿ ದರ್ಶನವನ್ನು ಮಾಡಬಹುದು ನಾವು ನಾವು ಮತ್ತು ಇಲ್ಲಿ ಬೇ ಈ ಇಲ್ಲಿಂದ ನಾವು ಒಳಗಡೆ ಹೋಗ್ತಾ ಇದ್ದೀವಿ ನವಿಲುಗಳು ಕಾಣಿಸ್ತಾ ಇದೆಯಲ್ಲ ನಾವು ಇಲ್ಲಿಂದ ಹೋಗ್ತಾ ಇದ್ದೀವಿ ನಾವು ಹೋಗಬೇಕಾಗಿರೋದು ಗೋಪುರವನ್ನು ನೋಡ್ಕೊಂಡು ಒಳಗಡೆ ಹೋಗಬೇಕಾಗಿತ್ತು ಆದರೆ ಅಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಇರೋದರಿಂದ ಬೇರೆ ದಾರಿಯಿಂದ ಹೋಗಿ ಅಂತ ಹೇಳಿದ್ರು ಅದಕ್ಕೆ ನಾವು ಈ ನವಿಲುಗಳನ್ನು ನೋಡಿಕೊಂಡು ಅನ್ ಈ ನವಿಲುಗಳ ಅಂಧ ಚಂದವನ್ನು ನೋಡಿಕೊಂಡು ನಾವು ಹೋಗ್ತಾಯಿದ್ದೀವಿ ನೀವು ಕೂಡ ನವಿಲುನ ಈ ಅಂದ ಚಂದವನ್ನು ನೋಡಿಕೊಂಡು ನೀವು ಈ ವಿಡಿಯೋವನ್ನು ನೋಡಬಹುದು ಹಲೋ ಫ್ರೆಂಡ್ಸ್ ನೋಡಿ ಇದು ನವಿಲುಗಳು ತುಂಬಾ ಇದೆ ತುಂಬಾ ಚೆನ್ನಾಗಿದೆ ಎಷ್ಟು ನಾವೆ ಒಂದೊಂದನ್ನು ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ ನೋಡಿ ಶಬ್ದವು ಕೂಡ ಕೇಳ್ತಾ ಇದೆ ಓಹೋ ನವಿಲುಗಳು ಶಬ್ದ ನೋಡಿ ಕೇಳ್ತಾ ಇದೆ ನೋಡಿ ಓಡಾಡ್ತಾ ಇದೆ ನವಿಲುಗಳು ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ ಇಲ್ಲಿ ನೂರ ಎಂಟು ದೇವಸ್ಥಾನಗಳಲ್ಲಿ ಒಂದಾದ ತಿರುವೆಳ್ಳಾರ್ ಊರಿನಲ್ಲಿ ಇರುವಂತಹ ನವಿಲುಗಳು ದೇವಸ್ಥಾನದ ಪಕ್ಕದಲ್ಲಿ ಈ ತರಹ ಇದೆ ತೋಟ ಇದೆ ತೋಟದಲ್ಲಿ ತುಂಬಾ ನವಿಲುಗಳವೆ ಒಂದೊಂದಾಗಿ ನೋಡಿ ತುಂಬಾ ಚೆನ್ನಾಗಿದೆ ವಿಂದು ನವಿಲುಗಳು ನೋಡಿ ಇವಾಗ ಹತ್ರಕ್ಕೆ ಹೋಗಿ ತೋರಿಸ್ತೀನಿ ಇನ್ನೊಂದು ನೋಡಿ ಹತ್ತಿರದಿಂದ ನೋಡಿ ಅಯ್ಯೋ ಹೊರಡು ಹೊಡೆದು ಬಿಡ್ತು ನಾ ಹತ್ತಿರದಿಂದ ನೋಡಿ ಎಷ್ಟು ಚೆನ್ನಾಗಿದೆ ನವಿಲು ನೋಡಿ ಈ ತರಹ ನವಿಲುಗಳು ಎಷ್ಟೊಂದಿದೆ ಇಲ್ಲಿ ನೀವು ಇಲ್ಲಿ ಶ್ರೀರಂಗಂ ಹತ್ರನೇ ಇದೆ ಇದು ಒಂದು ಎಂಟತ್ತು ಕಿಲೋಮೀಟ್ರ್ ಆಗ್ಬೋದು ನೋಡಿದ್ರೆ ಇಲ್ಲಿ ನೋಡಿ ಅಲ್ಲೊಂದು ನವಿಲು ನವಿಲುಗಳು ಎಷ್ಟೊಂದಿದೆ ಅಂದರೆ ಅಷ್ಟು ತುಂಬಾ ಇದೆ ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ ತುಂಬಾ ಚೆನ್ನಾಗಿದೆ ಚೂಡಿ ಕಡಿದೀರಾ ನೋಡಿ ಇಲ್ಲೊಂದು ನೋಡಿ ಇಲ್ಲಿ ಬರ್ತಾ ಇದೆ ನೋಡಿ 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 ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ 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 ತುಂಬಾ ಎಷ್ಟು ಚೆನ್ನಾಗಿ ಹಾರಾಡ್ತಾ ಇದೆ ನೋಡಿ ನೋಡಿದ್ರ ತುಂಬಾ ಚೆನ್ನಾಗಿದೆ ನೋಡ ಅಲ್ಲೊಂದಿದೆ ಇಲ್ಲೊಂದಿದೆ ಶ್ರೀರಂಗಂ ಹತ್ರ ಎಂಟು ಕಿಲೋ ಎಷ್ಟು ಎಂಟು ಕಿಲೋಮೀಟರ್ ಅಲ್ಲ ಕಿಲೋಮೀಟರ್ ಶ್ರೀರಂಗಂ ಹತ್ರ ಒಂದು ಇರುವ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿದೆ ಇದು ಊರು ಅಲ್ಲಿ ದೇವಸ್ಥಾನದ ಹತ್ರ ಬಂದರೆ ನಿಮಗೆ ಇದು ಸಿಗುತ್ತೆ ನವಿಲುಗಳೆಲ್ಲ ನೋಡ್ಬೋದು ತುಂಬಾ ಇದೆ ನೋಡಿ ನಾವು ಪುರಿ ಹಾಕಿದ್ವಿ ಅದನ್ನು ತಿನ್ನುತ್ತಾ ಇದೆ ಇದು ನವಿಲು ಪುರಿ ನಾವು ಕನ್ನಡದಲ್ಲಿ ನೀವು ಫೋಟೋ ಇಲ್ಲಿಗೆ ಬಂದಾಗ ನೀವು ತುಂಬಾನೇ ಎಂಜಾಯ್ ಮಾಡಬಹುದು ಮತ್ತೆ ಮಕ್ಕಳನ್ನ ಕರ್ಕೊಂಡು ಬಂದ್ರೆ ಅವರು ಕೂಡ ತುಂಬಾ ಎಂಜಾಯ್ ಮಾಡ್ತಾರೆ ತುಂಬಾನೇ ಚೆನ್ನಾಗಿದೆ ಎಲ್ಲರೂ ಬಂದು ಒಮ್ಮೆ ನೋಡಿ ಇದನ್ನು ತುಂಬ ಚೆನ್ನಾಗಿದೆ ನಾವು ಆ ನವಿಲುಗಳಿಗೆ ಕಡಲೆ ಪುರಿಯನ್ನು ಹಾಕಿದ್ರೆ ಅದನ್ನು ಕೂಡ ತಿಂದು ಮತ್ತೆ ಚಪಾತಿಯನ್ನು ಪೀಸ್ ಮಾಡಿ ಹಾಕಿದ್ವಿ ಅದನ್ನು ಕೂಡ ತುಂಬ ಇತ್ತು ಅದನ್ನು ಕೂಡ ಅದು ತಿನ್ನುತ್ತು ಪುರಿ ಕೂಡ ತುಂಬ ಚೆನ್ನಾಗಿ ತಿನ್ನುತ್ತಾ ಇದೆ ನೀವು ಕೂಡ ಬಂದರೆ ಅದನ್ನು ಪುರಿ ಏನಾದರೂ ತಗೊಂಡು ಬಂದು ಹಾಕಿದ್ರೆ ಅದು ಕೂಡ ತಿನ್ನುತ್ತೆ ನಾವು ಬೆಳಗ್ಗೆ ಒಂದೆಂಟು ಎಂಟು ಗಂಟೆ ಹಂಗೆ ಬಂದಿದ್ವಿ ಎಂಟುವರೆಗೆ ಬಾಕಲ್ ತೆಗ್ತಾರೆ ಅಂತ ಹೇಳಿದ್ರು ಅದಕ್ಕೋಸ್ಕರ ಇದನ್ನೆಲ್ಲ ವೀಕ್ಷಣೆ ಮಾಡಿ ಇಲ್ಲೇ ಬ್ರೇಕ್ಫಾಸ್ಟನ್ನು ಮುಗಿಸ್ಕೊಂಡು ನಂತರ ನಾವು ದೇವಸ್ಥಾನಕ್ಕೆ ಹೊರಟವಿ ನೋಡಿ ವೀಕ್ಷಕರೇ ನವಿಲುಗರಿ ಎತ್ತಿದೆ ಎಷ್ಟು ಚೆನ್ನಾಗಿ ಇವಾಗ ತಿರು ತಿರುಗ್ತಾ ಇದೆ ನೋಡಿ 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 ಇವಾಗ ತಿರುಗ್ತು ತಿರುಗ್ತಿ ಕಡೆ ತಿರುಗು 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 ಆ ಕಡೆ ತಿರುಗು ವ್ಯೂಸ್ ಬರಲಿ ಚೆನ್ನಾಗಿ ವ್ಯೂಸ್ ಬರಲಿ ಅಂತ ತಿರುಗಿ ತಿರುಗು ಹಾಂ ನೋಡಿ ಇವಾಗ ತಿರುಗುತ್ತೆ ತಿರುಗುತ್ತೆ ನಿನ್ನ ನೋಡ್ ನನ್ನ ಚೂರು ಹಂಗೆ ತಿರುಗು ನನ್ನ ಚೂರು ತಿರುಗು ತಿರುಗು ತಿರುಗ ತಿರ್ಗು ತಿರ್ಗ ತಿರ್ಗ ಆ ಬಂತು ನೋಡಿ ಐ ಚೆನ್ನಾಗಿ ನೋಡಿ ಎಷ್ಟು ಚೆನ್ನಾಗಿ ತಿರುಗ್ತಿ ಇವಾಗ ಇಲ್ಲಿ ದೇವಸ್ಥಾನದ ಗೋಪುರ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ ಅದಕ್ಕೆ ನಾವು ಆ ಕಡೆಯಿಂದ ಬಂದ್ವಿ ಹೊಂಗೆ ಹಂಗೆ ಕೈಯಲ್ಲ ಸರ್ ನ ಕೈಯಲ್ಲ ಅದೇ ಕದ ಬಾಯಿ ಉಂದೇನ್ರಿ ಕದ ಅಂತಕ್ಕೆ ಚಪ್ತಿ ನಾಮಲಿ ಮಸ್ಗ ಐತಿ ನಾನಿಬ್ಳ ಇದು ನನ್ನ ಫ್ರೆಂಡ್ ನನ್ನ ಮಗನ ಫ್ರೆಂಡಿನ ಮಗಳು ನೋಡಿ ತುಂಬ ಚೆನ್ನಾಗಿದ್ದಾಳೆ ಎಷ್ಟು ಕ್ಯೂಟ್ ಆಗಿದ್ದಾಳೆ ಅಂದರೆ ಅಷ್ಟು ಚೂಟಿ ತುಂಬ ಗಲಾಟೆ ಮಾಡ್ತಾಳೆ ಏಯ್ ತಿರು ತಿರ್ಗಿ ತಿರುಗಿ ಪಕ್ಕ ಅಯ್ಯ ಆಯ್ ಎಷ್ಟು ಅವ ಅವ ಅಂತ ಕರಿತಾಳೆ ಎಷ್ಟು ಚೆನ್ನಾಗ್ ಕರಿತಾಳೆ ಗೊತ್ತಾ ನಮ್ಮನ್ನ ಚೂಸಿ ನಾನು ಬನ್ನೇರ ಈಗ ನಾವು ಈ ದೇವಸ್ಥಾನದ ವಿಶೇಷತೆಯನ್ನು ತಿಳಿದುಕೊಳ್ಳೋಣ ಈ ದೇವಾಲಯವನ್ನು ಶಿಬಿ ಚಕ್ರವರ್ತಿ ಅನ್ನುವ ಮಹಾರಾಜರು ನಿರ್ಮಿಸಿದ್ದಾರೆ ಒಂದು ಸಾರಿ ಶಿಬಿ ಚಕ್ರವರ್ತಿ ಬೇಟೆಯಾಡೋದಕ್ಕೆ ಅಂತ ಹೋಗ್ತಾ ಇರ್ತಾನೆ ಆವಾಗ ಒಂದು ಒಂದು ಕರಡಿ ಕಾಣಿಸುತ್ತೆ ಆ ಬೇಟೆಯನ್ನು ಕರಡಿಯನ್ನು ಬೇಟೆ ಆಡುತ್ತಾ ಆಡುತ್ತಾ ಹೋಗ್ತಾ ಇರಬೇಕಾದ್ರೆ ಆ ಕರಡಿಯು ಒಂದು ಹಾವಿನ ಹುತ್ತ ಇರುತ್ತೆ ಅದು ಹುತ್ತ ನೋಡಿದ್ರೆ ಚಿಕ್ಕದಾಗಿರುತ್ತೆ ಆದರೆ ಆ ಹುತ್ತದೊಳಗೆ ಆ ಕರಡಿ ಹೋಗಿ ಸೇರ್ಕೊಂಡ್ಬಿಡ್ತೈತೆ ಅಲ್ಲೇ ಇದ್ದ ಮಾರ್ಕಾಂಡೇಯ ಮಹರ್ಷಿ ತಪಸ್ಸು ಮಾಡ್ತಾ ಇರ್ತಾನೆ ಅಲ್ಲಿಗೆ ಆ ಶಿಬಿ ಚಕ್ರವರ್ತಿ ಬಂದು ಅವರನ್ನು ಕೇಳ ಕೇಳ್ತಾನೆ ಹೀಗೆ ಈ ಹುತ್ತದೊಳಗೆ ಕರಡಿ ಹೋಗಿ ಸೇರ್ಕೊಂಡು ಬಿಟ್ಟಿದ್ದೆ ಏನು ಮಾಡೋದು ಇವಾಗ ಅಂತ ಕೇಳಿದಾಗ ಆ ಮಹರ್ಷಿಯು ಹುತ್ತಕ್ಕೆ ಹಾಲಿನಿಂದ ಅಭಿಷೇಕವನ್ನು ಮಾಡಿ ಮಾಡಿದರೆ ಅವಾಗ ಮಣ್ಣೆಲ್ಲ ಕರಗಿ ಹೋಗುತ್ತೆ ಆಗ ಕರಡಿ ಸಿಗುತ್ತೆ ಅಂತ ಹೇಳ್ತಾರೆ ಆಗ ಆ ಶಿಬಿ ಚಕ್ರವರ್ತಿಯು ಹುತ್ತಕ್ಕೆ ಹಾಲಿನಿಂದ ಅಭಿಷೇಕವನ್ನು ಮಾಡ್ತಾನೆ ಆಗ ಆ ಮಣ್ಣೆಲ್ಲ ಕರಗಿ ಹೋಗುತ್ತೆ ಕರಗಿದ ಮೇಲೆ ಅಲ್ಲಿ ಅಲ್ಲಿ ಮಹಾವಿಷ್ಣುವಿನ ಅವಧಿಯಲ್ಲಿ ದಕ್ಷಿಣಾಯನ ಪುಂಡಲೀನ ದಕ್ಷಿಣಾಯನ ಬಾಗಿಲು ಅಂದರೆ ದಕ್ಷಿಣಾಯನ ಇವಾಗ ದಕ್ಷಿಣಾಯನ ನಡೀತಾ ಇದೆಯಲ್ಲ ಅದಕ್ಕೆ ಈ ದಕ್ಷಿಣಾಯನದ ಬಾಗಿಲು ತೆಗ್ದಿದ್ದಾರೆ ಅಂದರೆ ಜುಲೈ ಹದಿನೈದರಿಂದ ಜನವರಿ ಹದಿನೈದರವರೆಗೂ ದಕ್ಷಿಣಾಯನದ ಬಾಗಿಲು ತೆಗ್ದಿರ್ತಾರಂತೆ ಇಲ್ಲಿ ಮತ್ತೆ ಜನವರಿ ಹದಿನೈದರಿಂದ ಜುಲೈ ಹದಿನೈದರವರೆಗೆ ಉತ್ತರಾಯಣದ ಬಾಗಿಲನ್ನು ಇದು ತೆಗೆದಿರ್ತಾರೆ ಮತ್ತು ಈಗ ಜುಲೈ ಹದಿನೈದರಿಂದ ಉತ್ತರಾಯಣದ ಬಾಗಿಲು ಮುಚ್ಚಿಬಿಡ್ತಾರೆ ಅಂದರೆ ವೈಕುಂಠ ಏಕಾದಶಿ ದಿವಸ ಅದನ್ನು ಉತ್ತರದ ಬಾಗಿಲನ್ನು ತೆಗಿತಾರೆ ನಾವು ಉತ್ತರ ದ್ವಾರವನ್ನು ಪ್ರವೇಶ ಮಾಡ್ತೀವಲ್ಲ ವೈಕುಂಠ ಏಕಾದಶಿ ದಿನ ಆವಾಗ ಆ ಉತ್ತರದ ಬಾಗಿಲನ್ನು ಇಲ್ಲಿ ತೆಗಿತಾರಂತೆ ಇಲ್ಲಿಯ ವಿಶೇಷತೆ ಇಷ್ಟು ಇದೆ ಇವಾಗ ಪುರೋಹಿತರು ತಮಿಳಿನಲ್ಲಿ ವಿವರಿಸುತ್ತಾರೆ ನಾವೆಲ್ಲ ತಮಿಳಿನಲ್ಲಿ ತಿಳಿದುಕೊಳ್ಳೋಣ ಆದಿ ತಿರುವಲ್ಲರೆ ಅಂಕದೋ ತಿರುಪಂಜಲಿ ಜೋಡಿ ನಿರ್ವಾಣಿಕ್ಕಾಗಿ ಕಿಡಿಸಲ್ಲಪ್ಪಟ್ಟ ಶ್ರೀರಂಗ ஸ்ரீரங்கம் விதிஷன் ஆராதிக்கப்பட்டு ராமர் முயப்படினார் ராமருடைய ஏழாவது மாட்டினார் சிவி சக்கரவர்த்தியால் கட்ட பழமையான பிராச்சீனமான ஏன் துன்பில் ஸ்ரீரங்கத்தில் ரெங்கநாதர் என்ன காப்பு பாம்போடு படுத்திருக்கார் இந்த பெருமாள் என்ன காப்பு கலக்க பார்த்து நிற்கிறார் பெயர் குண்டேரி காட்சன் குண்டரீ என தாமரை கண்டு கண்ணு தமிழில் சந்தாமரைக்கண்ணன் மூலவர் மகாவிஷ்ணு நிற்கிற கோபுரம் ராஜகோபுரம் இந்த கோபுரம் மொத்த கோபுரம் அந்த காலத்தில் கோபுரங்கள் ஸ்ரீரங்கம் திருவல்லர மதுர இந்த கோபுரம் மூணுமே கோபுரம்

பெருமாள் என்ன காப்பு பெருமாளுக்கு அபிஷேகம் கிடையாது பெருமாளுக்கு ஏகாதிபதி அம்மாவாசைகளில் அபிஷேகம் உண்டு மற்ற காலங்கள் அபிஷேகம் இல்லையாது ஸ்ரீரங்கை சம்பிரதாயத்தை கட்டுப்பட்டு குறை ஸ்ரீரங்கத்தில் ரெங்கநாதருக்கு அபிஷேகம் கிடையாது அனுமாளுக்கு அபிஷேகங்கள் கொஞ்சம் வெளிவீடம் பிரார்த்தனா வெளிவீலம் கம்பத்தெழியா கம்பத்தெடிக்கு அபிஷேகம் நம்ம என்ன காரியம் வேடிக்கிறோமோ படிப்பு கல்வி தொழில் உத்தியோகம் வீடு கட்ட முடியல கல்யாணம் ஆகலை கொண்ட வாழ்க்கையில் தெரிஞ்சிருக்கா அன்னதின் சொத்து தகிறாரு நம்ம என்ன பிரார்த்தனை வேடிக்கணும் பிரார்த்தனா பீடத்துக்கு அபிஷேகம் மேலே ஏறி வந்து தான் பெருமாளைஞ்சிருக்கு வாசல் ஆடி தக்ஷிணாயினம் தை உத்தராயணம் இந்த வாசல் ரெண்டு மூணு ஊரில் தான் திருவள்ளரை கும்பகோணம் காஞ்சிபுரம் அதுக்கு மேலே பெருமாள் இருக்கார் பாறைக்கு மேலே பெருமாள் ஏனைய பெருமாள் என்ன காப்பு நின்று இருக்கார் ஊலவர் புனேதி தாட்சன் அதுக்கு பக்கத்தில் சூரியன் சந்திரன் சாம்பரம் போடுறார் சூரியன் இருக்க தட்சிணாயினும் சந்திரன் உத்திராய் பக்கத்தில் கிருட பகவான் நிற்கிறார் மகாவிஷ்ணுக்கு வாகனம் சிவனுக்கு நந்தி பெருமாளுக்கு கிருண் கீழே மாட்கண்டிய ரிஷி உட்கார்ந்து இருக்கார் என்னும் முனிவர் உட்கார்ந்திருக்கார் ஏழாவது முனிவர் அந்த பக்கம் பூமாதேவி மாங்கல்யம் கழிச்சனும் நிரந்தரமா இருக்கணும் அனுகூலமா இருக்கணும் பூமாதேவி சுமூகிக்கு வர வாங்குகிறார் ஏத் சாப்பிட ஆதி தேசம் நிற்கிறார் ஆச்சாரியன் திசன் நிற்கிறார் ஸ்ரீரங்கத்தில் படுத்துருக்கார் இங்க பாம்போடு ஸ்ரீரங்கத்தில் படுத்திருக்கார் இங்க மனிதர்கள் மூத்த இந்த பக்கம் ஆதிதேசன் இந்த பக்கம் கிருடன் கெருடன் ரெண்டு பேர் கீழே பாபு

சக்கரம் ஒரு சக்கர நேராக இருக்கும் இது உத்தியோக சக்கரம் ஒரு சக்கர கிராஸாக இருக்கும் ஒன்லி லிவர் கிராஸ் இம்யூனிடி ஆக்ஷன் துர்களுக்கு சிஸ்ட வரிபாலும் இவர் கோவிலே கண்ணபிரான் கோவில் உச்சோமூர்த்தி தங்க கோயில பெருமாள் குடெரி காட்சன் கண்ணன் பக்கத்தில் இருக்கிற தாயார் பங்கைய அம்பாள் அம்பாளுக்கு ஆதிபத்தியம் சிவச்ச காஞ்சி காமாட்சி மதுரை மீனாட்சி காசி விசாலாட்சி வைஷ்ணவத்தன மூணிய தான் ஸ்ரீதேவி திருவள்ளத திருச்சியாள கும்பகோணம் ஸ்ரீவதி ஆண்டாளுக்கேர்த்தம் சொத்து பத்தான் அம்பாள் தான் அம்பா தவசமான குரத்துல ஆம்பளம் பிள்ளை பொம்பளை பிள்ளை மூணு போதமையில் குறிச்சா கல்யாணம் ஆகும் கல்யாணம் ஆகி இல்லாதவங்க எல்லாருங்க மாதம் ஞாயிற்றுக்கிழமை தம்பளி குடித்தா சொந்த பாக்கியம் உண்டு விசேஷமான ஸ்தலம் கரிகார தீர்த்தஸ்தலம் பார்க்க வேண்டிய கோவில் வைஷ்ணவத்தனம் உள்ளம் திவிதேசத்தில் விதேசத்துல பங்குனி பங்கு

ಅರುಳ್ಮಿಗಾ ತಾಯಾರ್ ಸನ್ನಿಧಿ ಇವಾಗ ಹೋಗ್ತಾ ಇದ್ದೀನಿ ನೀವು ದರ್ಶನ ಆಗೋದಿಲ್ಲ ಯಾಕೆಂದರೆ ಫೋಟೋ ಮೊಬೈಲ್ ಅಲೋ ಇಲ್ಲ ಅದಕ್ಕೆ